ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕುಶಾಲನಗರದ ಮಿತ್ರವೃಂದ ಸಂಘದ ಸಹಯೋಗದಲ್ಲಿ ನಗರದ ಕಲಾಭವನದಲ್ಲಿ ಗುರುವಾರ ಉಡುಪಿಯ ಯಕ್ಷಜನ್ವಾಲೆ ಕಲಾ ತಂಡದವರಿಂದ ಮಹಿಷಮರ್ದಿನಿ ಕದಂಬ ಕೌಶಿಕೆ ಎನ್ನುವ ಯಕ್ಷಗಾನವನ್ನು ಉಚಿತವಾಗಿ ಪ್ರದರ್ಶನವನ್ನು ನೀಡಿದರು. ರಾತ್ರಿ 8 ಗಂಟೆಗೆ ಪ್ರಾರಂಭವಾದ ಯಕ್ಷಗಾನ ತಡರಾತ್ರಿಯವರೆಗೆ ನಡೆಯಿತು. ಯಕ್ಷಗಾನವನ್ನು ವೀಕ್ಷಿಸಲು ಕಲಾಭವನದಲ್ಲಿ ಕಲಾರಸಿಕರು, ಯಕ್ಷಗಾನ ಅಭಿಮಾನಿಗಳು ಕಿಕ್ಕಿರಿದು ತುಂಬಿದ್ದು, ಚಪ್ಪಾಳೆ ತಟ್ಟುವ ಮೂಲಕ ಕಲಾವಿದರನ್ನು ಪ್ರೋತ್ಸಾಹಿಸುವುದು ಕಂಡುಬಂದಿತು. ಯಕ್ಷಗಾನ ಪ್ರಾರಂಭಕ್ಕೆ ಮುಂಚಿತವಾಗಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಅತಿಥಿಯಾಗಿ ಆಗಮಿಸಿದ ಗ್ಯಾರಂಟಿ ಯೋಜನೆ ಅನುಷ್ಠಾನ ತಾಲೂಕು ಅಧ್ಯಕ್ಷರಾದ ವಿಪಿ ಶಶಿಧರ್ ಚಂಡೆ ಬಾರಿಸುವ ಮೂಲಕ ಚಾಲನೆಯನ್ನು ನೀಡಿ ಮಾತನಾಡಿದರು. ಭಾರತ ಅನೇಕ ವೈಭವ ಕಲೆಗಳ ಬೀಡು. ನಮ್ಮ ದೇಶ ಅನೇಕ ಶ್ರೀಮಂತ ಕಲೆಗಳನ್ನು ಈಗಲೂ ಉಳಿಸಿಕೊಂಡಿದೆ. ಅಂತಹ ಶ್ರೀಮಂತ ಕಲೆಗಳಲ್ಲಿ ಯಕ್ಷಗಾನ ಪ್ರಮುಖ ಸ್ಥಾನವನ್ನು ಹೊಂದಿದೆ. ನಮ್ಮ ಶ್ರೇಷ್ಠ ಪರಂಪರೆಯ ಇತಿಹಾಸ ತಿಳಿಸುವ ಕಥಾ ಪ್ರಸಂಗಗಳನ್ನು ರಚಿಸುವ ಸಾಹಿತ್ಯವೇ ಅದ್ಭುತ. ಇದನ್ನು ಸರಿಯಾಗಿ ಅರ್ಥೈಸಿಕೊಂಡು ಭವ್ಯ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ತಿಳಿಸುವ ಕೆಲಸವನ್ನು ಯಕ್ಷಗಾನ ಕಲಾವಿದರು ಮಾಡುತ್ತಿರುವುದಕ್ಕೆ ಅಭಿನಂದನೆಗಳು. ಅಂತಹ ಕಲಾವಿದರನ್ನು ನಾವುಗಳು ನಿರಂತರವಾಗಿ ಪ್ರೋತ್ಸಾಹಿಸುವ ಕೆಲಸವನ್ನು ಮಾಡಬೇಕಿದೆ ಎಂದರು.
ಶ್ರೀಮಂತಗೊಳಿಸಿದೆ, ನಮ್ಮನ್ನೆಲ್ಲನೂ ಕೂಡ ತನ್ಮಯಗೊಳಿಸ್ಕೊಂಡು ಬರ್ತಾ ಇದೆ. ಇದರ ಅಪೂರ್ವ ಸಂಗತಿಗಳನ್ನು ಈ ಪೀಳಿಗೆ ಮಾತ್ರ ಅಲ್ಲದೆ ಮುಂದಿನ ಪೀಳಿಗೆ ಕೂಡ ನಾವು ಹಸ್ತಾಂತರ ಮಾಡಬೇಕಾಗಿದೆ. ಅದರ ಶ್ರೀಮಂತಿಕೆ ಪಳೆಯುಳಿಕೆ ಭವ್ಯವಾದ ಒಂದು ಶ್ರೀಮಂತಿಕೆ ಉಳ್ಳಂಥ ಒಂದು ಆಚರಣೆಗಳನ್ನು ಹೊಂದಿರುವಂಥ ನಾಡಿದು. ಅನೇಕ ಕಲಾ ಪ್ರಕಾರಗಳು ನಮ್ಮಲ್ಲಿದೆ. ನಮ್ಮ ಭಾರತ ಖಂಡವೇ ಕೂಡ ಯೋಗ, ಧ್ಯಾನ ಅಂತದಂಥ ವಿಶಿಷ್ಟವಾದದನ್ನು ನಾವು ಜಗತ್ತಿಗೆ ಪರಿಚಯಿಸಿದ್ವಿ. ಅದರ ಮಹತ್ವವನ್ನು ಕೂಡ ನಾವು ಇವತ್ತು ಜಗತ್ತು ಅರ್ಥ ಮಾಡ್ಕೊಂಡಿದ್ದೀವಿ. ಕಲೆ, ಶಿಲ್ಪಕಲೆ ಇರ್ಬೋದು, ಗಾನ, ಯಕ್ಷಗಾನಗಳಿರ್ಬೋದು, ಸೊ ಅನೇಕ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳು ಮತ್ತು ಈ ನೆಲವನ್ನು ಶ್ರೀಮಂತಗೊಳಿಸಿದೆ, ಈ ಸಂಸ್ಕೃತಿನ ಶ್ರೀಮಂತಗೊಳಿಸಿದೆ, ನಮ್ಮನ್ನೆಲ್ಲನೂ ಕೂಡ ತನ್ಮಯಗೊಳಿಸ್ಕೊಂಡು ಬರ್ತಾ ಇದೆ. ಇದರ ಅಪೂರ್ವ ಸಂಗತಿಗಳನ್ನು ಈ ಪೀಳಿಗೆ ಮಾತ್ರ ಅಲ್ಲದೆ ಮುಂದಿನ ಪೀಳಿಗೆ ಕೂಡ ನಾವು ಹಸ್ತಾಂತರ ಮಾಡಬೇಕಾಗಿದೆ. ಅದರ ಶ್ರೀಮಂತಿಕೆ ಪಳೆಯುಳಿಕೆಯನ್ನು ನಾವು ಉಳಿಸಿ, ಅದನ್ನು ಬೆಳೆಸಿ, ಬಳಸಿ ಊರ್ಜಿತಗೊಳಿಸಬೇಕಾಗಿದೆ. ಹಸ್ತಾಂತರ ಮಾಡಬೇಕಾದ್ರೆ ಅದರ ಮಹತ್ವವನ್ನು ಹೇಳಬೇಕಾಗಿದೆ. ಸೊ ಆಗಿರ್ಬೇಕಾದ್ರೆ ಇಂಥ ಪ್ರದರ್ಶನಗಳು ನಿರಂತರವಾಗಿ ನಡೀಬೇಕಾಗ್ತದೆ, ಅದಕ್ಕೊಂದು ಪ್ರೋತ್ಸಾಹ ಕೂಡ ಸಿಗಬೇಕಾಗ್ತದೆ.
ಕುಶಾಲನಗರ ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎನ್ ನಾಗೇಶ್ ಮಾತನಾಡಿ, ಯಕ್ಷಗಾನ ಒಂದು ವಿಶಿಷ್ಟವಾದ ಮತ್ತು ಅದ್ಭುತವಾದ ಕಲೆ. ಯಕ್ಷಗಾನ ಪ್ರದರ್ಶನ ನಮ್ಮ ಭಾಗದಲ್ಲಿ ಕಡಿಮೆ. ದಕ್ಷಿಣ ಕನ್ನಡ ಮತ್ತು ಮಂಗಳೂರು ಕಡೆಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿ ಇರುವ ಈ ಕಲೆಯನ್ನು ಕೊಡಗಿನ ಭಾಗದಲ್ಲಿ ಪ್ರಚಲಿತಗೊಳಿಸುವ ಸದುದ್ದೇಶದಿಂದ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಸಾಹಿತ್ಯ ಪರಿಷತ್ತು ಪದಾಧಿಕಾರಿಗಳು ಹಾಗೂ ಊರಿನ ಪ್ರಮುಖರು ಉಪಸ್ಥಿತರಿದ್ದರು.
ಕೈ ಜೋಡಿಸಿ ಅದನ್ನ ಆ ಕಲಾವಿದರನ್ನ, ಯಕ್ಷಗಾನ ಕಲೆಯನ್ನ ನಾವೆಲ್ಲರೂ ಸತತವಾಗಿ ಕಾರ್ಯಕ್ರಮಗಳ ಆಯೋಜನೆ ಮಾಡುವ ಮೂಲಕ ಅದನ್ನ ಉಳಿಸಿ ಬೆಳೆಸುವಲ್ಲಿ ನಾವೆಲ್ಲರೂ ಒಂದಾಗೋಣ, ಅದಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಮನವಿ ಮಾಡಿಕೊಂಡು, ಸಾಹಿತ್ಯ ಪರಿಷತ್ತು ಅದರ ಕರ್ತವ್ಯನೇ ಇದು. ನಾವು ಕನ್ನಡ ನಾಡು ನುಡಿ ಕಲೆಯನ್ನ
ಸುರಪನಂದೀನ.
ಏನು ಆಶ್ಚರ್ಯ! ಈ ಶುಭ ಸಮಯ, ಆ ಸಮಯ ಎನ್ನುವುದು ಯಾವತ್ತು.
ನಾರಿ ಇಲ್ಲದಿಲ್ಲವಂತೆ ಏನ ದಿಟ್ಟಿಸಿದ ತಂಗಿಯ ನಿನ್ನ ಕಣ್ಣನ್ನು ಕಿತ್ತೆಸ್ತೇನೆ, ನಿನ್ನ ಕಾಲು ಕತ್ತರಿಸ್ತೇನೆ, ನಿನ್ನ ಕೈಯನ್ನು ಕತ್ತರಿಸ್ತೇನೆ.
ನಿನ್ನ ಕೋಡನ್ನು ಕತ್ತರಿಸ್ತೇನೆ, ನಿನ್ನ ಶಿರವನ್ನು ಛೇದಿಸ್ತೇನೆ.
ಯಾವ